ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪಿ ನ್ಯೂಸ್. ನಾನು ನಿಮ್ಮ ಪ್ರಿಯಾ. ಬೀದರ್ ತಾಲೂಕಿನ ಯದಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕುತ್ತಾಬಾದ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ doctor B R Ambedkar circle ಹತ್ತಿರ ಇರುವಂತಹ ಸಿಸಿ ನಾಲೆ ಡ್ರೈನನ್ನು ಸ್ವಚ್ಛಗೊಳಿಸಿದೆ. ಇನ್ನು ಸುಮಾರು ನಾಲ್ಕನೇ ತಿಂಗಳಿಂದ ಹಾಗೆ ಉಳಿದಿರುತ್ತೆ. ಇನ್ನು ಇಲ್ಲಿನ ಕೊಳಚೆ ನೀರು ಸಂಪೂರ್ಣವಾಗಿ ಹರಿದು ಬಂದು ಅಂಬೇಡ್ಕರ್ ಸರ್ಕಲ್ ಹತ್ತಿರ ಸೇರ್ತಿದ್ದು, ಅಲ್ಲಿನ ಅಕ್ಕಪಕ್ಕದ ಮನೆಯವರಿಗೆ ಹಾಗೂ ಶಾಲೆ ಮಕ್ಕಳಿಗೆ ಮತ್ತು ಬೈಕ್ ಸವಾರರು ಬಿದ್ದು ಕೈಕಾಲುಗಳಿಗೆ ಗಾಯವನ್ನ ಮಾಡ್ಕೊಳ್ತಿದ್ದಾರೆ. ಇನ್ನು ಓಡಾಡಲು ತುಂಬಾ ಕಷ್ಟಕರವಾಗ್ತಿದೆ. ಇನ್ನು ಅನೇಕ ಬಾರಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ಹಲವು ಬಾರಿ ಕರೆ ಮಾಡಿ ಈ ವಿಷಯವನ್ನ ತಿಳಿಸಿದ್ರೂ ಕೂಡ ಯಾವುದೇ ಅಭಿವೃದ್ಧಿ ಕೆಲಸವನ್ನ ಕೈಗೊಂಡಿಲ್ಲ. ಇನ್ನು ಎಸ್ ಸಿ ಓಣಿಯಲ್ಲಿ ಒಂದು ವಿದ್ಯುತ್ ಕಂಬಕ್ಕೆ ಬಲ್ಬ್ ಕೂಡ ಅಳವಡಿಸದೆ ಬಂದು ಅನುದಾನ ಸಂಪೂರ್ಣವಾಗಿ ಕಬಳಿಸುವ ಹುನ್ನಾರ ನಡೀತಿದೆ ಎಂದು ಗ್ರಾಮಸ್ಥರು ತಿಳಿಸುತ್ತಾರೆ. ಇನ್ನು ಭಗತ್ ಎಸ್ ಶಿಂದೆ, ಜಿಲ್ಲಾಧ್ಯಕ್ಷರು, ಜೈ ಕನ್ನಡಿಗರ ಸೇನೆ ಯುವ ಶಕ್ತಿ, ಬೀದರ್.
ಹೇಳ್ಬೇಕಂತಂದ್ರೆ ಏನು ಬೀದರ್ ತಾಲೂಕಿನ ಯದಲಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕುತ್ತಾಬಾದ್ ಗ್ರಾಮದಲ್ಲಿ ಸಿ ಸಿ ಚರಂಡಿ ನಾಲಿ ನೀರು ತುಂಬಿ ಹರಿದು ಆ ಕೊಳಚೆ ನೀರು ಏನಪ್ಪ ಅಂತಂದ್ರೆ doctor B R Ambedkar circle ಹತ್ತಿರ ಬಂದು ಸೇರ್ತಾ ಇದೆ. ಅಲ್ಲಿ ಓಡಾಡಲು ವಿದ್ಯಾರ್ಥಿಗಳಿಗೆ ಮತ್ತು ವಯಸ್ಸಾದವರಿಗೆ, ಅಕ್ಕಪಕ್ಕದ ಮನೆಯವರಿಗೆ ಭಾಳಷ್ಟು ನೋವು ಆಗ್ತಾಯಿದೆ, ಕಷ್ಟ ಆಗ್ತಾಯಿದೆ ಅವರಿಗೆ. ಈಗಾಗಲೇ ಅನೇಕ ಕಾಯಿಲೆಗಳು ಬಂದು ಜನರು ನರಳಾಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ನಾವು ಅನೇಕ ಬಾರಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಏನಪ್ಪ ಅಂದ್ರೆ ಫೋನ್ ದೂರವಾಣಿ ಮುಖಾಂತರ ಹಲವು ಬಾರಿ ಕರೆ ಮಾಡಿ ವಿಷಯ ತಿಳಿಸಿದಾಗ ನಾಲ್ಕು ತಿಂಗಳಿಂದ ಯಾವುದೇ ರೀತಿಯಾದಂಥ ಆ ಕೆಲಸವನ್ನು ಕೈಗೊಂಡಿಲ್ಲ. ಹಾಗೆ ಉಳಿದಿರೋದ್ರಿಂದ ಅಲ್ಲಿ ವಿದ್ಯಾರ್ಥಿಗಳು ಓಡಾಡೋದು, ಶಾಲೆಗೆ ಬರ್ಬೇಕಂತ ಸಂದರ್ಭದಲ್ಲಿ ಕಾಲು.